Hi friends, ಇವತ್ತು ಮೈಸೂರು ಪಾಕ್ ಮಾಡ್ತಾ ಇದ್ದೀವಿ ನೋಡಿ ಬನ್ನಿ ಫ್ರೆಂಡ್ಸ್.
ಕೊಡಿ, ನಾನು ನಿಂಗೆ ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಒಂದು ಕಪ್ಪು ಕಡಲೆ ಹಿಟ್ಟು ತಗೋತೀನಿ. ಅದು ಜಾಲರಿ ತಿರ್ಕೋಬೇಕು ಫ್ರೆಂಡ್ಸ್. ಇನ್ನೊಂದು ಅರ್ಧ ಎತ್ಕೊಳ್ಳೋ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೂ ಅರ್ಧ ಎತ್ಕೊಂಡಿದ್ದೀನಿ. ತಗೋ, ಇದೆಲ್ಲ ನೀಟಾಗಿ ಇದು ಮಾಡ್ಕೊಳ್ಳೋ. ನೋಡಿ ಫ್ರೆಂಡ್ಸ್, ಜಾಲರಿ ತಿರ್ಕೊಂಡಿದ್ದೀನಿ. ಇದು ಸ್ಮೂತಾಗಿ ಈ ಥರ ಬರಬೇಕು, ಗಂಟು ಗಂಟು ಇಲ್ದಂಗೆ ಬರಬೇಕು. ನೋಡಿ ಫ್ರೆಂಡ್ಸ್, ಒಂದು ಕಪ್ಪು ಆಯಿಲು ಮತ್ತು ಇದು ಎಣ್ಣೆ ಎರಡು ಮಿಕ್ಸ್ ಮಾಡ್ಕೊಂಡು ತಗೊಂಡು ತುಪ್ಪನೂ ಎಣ್ಣೆ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಅರ್ಧ ಕಪ್ಪು ತುಪ್ಪ, ಅರ್ಧ ಕಪ್ಪು ಎಣ್ಣೆ. ಅದರಲ್ಲಿ ಒಂದು ಅರ್ಧ ಹಾಕ್ಕೊಂಡು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳುವ ಫ್ರೆಂಡ್ಸ್.
ಯಾಕೆ ಯಾಕೆ ಹೋಯ್ತಿಲ್ಲಮ್ಮ?
ಆಯಿಲು ಅರ್ಧ ಕಾಯೋಕೆ ಇಟ್ಕೋತೀನಿ ಫ್ರೆಂಡ್ಸ್.
ನೋಡಿ
ನೋಡಿ ಫ್ರೆಂಡ್ಸ್, ಬಾಣಲಿ ಇಟ್ಕೊಂಡು ಅದಕ್ಕೆ ಈ ಕಡೆ ತೋರಿಸು ಮಟ್ಟಕ್ಕೆ ಒಂದೂವರೆ ಕಪ್ಪು, ಒಂದು ಕಾಲು ಕಪ್ಪು ಸಕ್ಕರೆ ತಗೋತೀನಿ ಫ್ರೆಂಡ್ಸ್. ಫಸ್ಟು ಒಂದು ಕಪ್ ಹಾಕೋತೀನಿ, ಸ್ವಲ್ಪ ಕಾಲು ಕಪ್ ಹಾಕೋತೀನಿ ಫ್ರೆಂಡ್ಸ್. ನೀರು ಫ್ರೆಂಡ್ಸ್ ಕಾಯಕ್ಕೆ ಇಟ್ಕೊಳ್ಳುವ ಫ್ರೆಂಡ್ಸ್. ಪಾಕ ಬಂದಿದ ತಕ್ಷಣ ಕಡಲೆ ಹಿಟ್ಟು ಹಾಕೋಬೇಕು. ಸ್ಲಿಮ್ಮಲ್ಲೇ ಇಟ್ಕೊಳ್ಳುವ.
ಅದು ನೀಟಾಗಿ ಕುದೀತಿದೆ ನೋಡಿ.
ಎತ್ಕೊ ತೋರಿಸಿಲ್ಲ. ಒಂದು ತಟ್ಟೆಗೆ ಎಣ್ಣೆ ಸೋರ್ಕೊ ತುಪ್ಪ,
ಕೊಂಡ್ರೆ ಎಣ್ಣೆ ಇದು ತುಪ್ಪ ಎಲ್ಲ ಬಟ್ಟೆ ಕೊಟ್ಟೈತೆ ನೋಡಿ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀಟಾಗಿ ಇದು ಮಾಡ್ಕೋಬೇಕು.
ಕಡಿಮೆ ತುಪ್ಪ ಕಡಿಮೆ ಎಣ್ಣೆ ಉಪಯೋಗಿಸ್ಕೊಂಡು ಮೈಸೂರು ಪಾಕ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸಮ ಪ್ರಮಾಣದಲ್ಲಿ ತಗೋತಾರೆ ಒಬ್ಬೊಬ್ಬರು. ನಾನು ಕಡಿಮೆ ಒಂದೂವರೆ ಕಪ್ಪು ಕಡಲೆ ಹಿಟ್ಟಿಗೆ ಒಂದು ಕಪ್ಪು, ಅರ್ಧ ಕಪ್ಪು ತುಪ್ಪ ಮತ್ತು ಅರ್ಧ ಕಪ್ಪು ಆಯಿಲು ಹಾಕ್ಕೊಂಡು ಮೈಸೂರು ಪಾಕ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಸುಲಭವಾಗಿ ಮಾಡ್ಕೋಬೋದು.
ನೋಡಿ ಇಷ್ಟು.
ಸಾಕು ಫ್ರೆಂಡ್ಸ್, ಇಷ್ಟು ಬಂದೈತೆ. ಇವಾಗ ಕಡಲೆ ಹಿಟ್ಟು ಹಾಕ್ಕೊಬಿಡುವ.
ನೋಡಿ, ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀವಿ.
ನೀಟಾಗಿ ಕುಡಿಲ್ಲ, ಇದು ತಿರ್ಗಿಸ್ಕೊತಾ ಇರಬೇಕು ಫ್ರೆಂಡ್ಸ್.
ನೀರಾಕೆ
ಕೈ ಬಿಡ್ದಂಗೆ ತಿರ್ಗಿಸ್ಬೇಕು ಫ್ರೆಂಡ್ಸ್.
ಚೆನ್ನಾಗಿ ಬಬಲ್ಸ್ ಹಂಗೆ ಬರಬೇಕು. ಆಯಿಲೆಲ್ಲ ಬೇರೆ ಹಾಕಬೇಕು ಫ್ರೆಂಡ್ಸ್. ಆಯಿಲು ತುಪ್ಪ ನಾವು ಹಾಕಿರೋದೆಲ್ಲನೂ ಬೇರೆ ಸಪ್ರೇಟ್ ಆಗಬೇಕು. ಅಲ್ಲಿವರೆಗೂ ತಿರುಗಿಸ್ಕೊತಾ ಇರಬೇಕು ಫ್ರೆಂಡ್ಸ್. ನಾವು ಕಾಯೋಕೆ ಇಟ್ಕೊಂಡಿದ್ವಲ್ಲ ಎಣ್ಣೆ, ಅದನ್ನ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರಬೇಕು ಫ್ರೆಂಡ್ಸ್. ಅದು ಎಣ್ಣೆ ಎಲ್ಲ ಚೆನ್ನಾಗಿ ಕುಡ್ಕೋಬೇಕು ಫ್ರೆಂಡ್ಸ್. ಅದು ಹೀರ್ಕೊಂಡ್ರೆ ಎಣ್ಣೆ ಹೀರ್ಕೊಂಡು ಮತ್ತೆ ಹಾಕೋತಾ ಇರಬೇಕು. ನೋಡಿ ಫ್ರೆಂಡ್ಸ್, ಇದು ನಾಲ್ಕನೇ ಸತಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಲಾಸ್ಟ್ ಎಲ್ಲ ಹಾಕ್ಕೊಂಡೆ ಫ್ರೆಂಡ್ಸ್. ಇನ್ನು ಅದು ಎಣ್ಣೆ ಸಪ್ರೇಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೋತಾ ಇರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಪದ್ರ ಪದ್ರ ಹಂಗೆ ಬರಬೇಕು ಫ್ರೆಂಡ್ಸ್. ಈ ಥರ ಬಬಲ್ಸು ಈ ಥರ ಬರಬೇಕು ಫ್ರೆಂಡ್ಸ್. ಆವಾಗ ರೆಡಿ ಆಗೈತೆ ಅಂತ ಇದು ಪ್ಲೇಟಿಗೆ ಮಿಕ್ಸ್ ಮಾ ಶಿಫ್ಟ್ ಮಾಡ್ಕೊಳ್ಳುವ ಫ್ರೆಂಡ್ಸ್. ಇದು ರೆಡಿ ಆಗೈತೆ ನೋಡಿ, ಈ ರೀತಿ ಬರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಆಫ್ ಮಾಡು.
ನೋಡಿ ಫ್ರೆಂಡ್ಸ್, ಹಿಂಗಾಗಿದೆ. ಈ ಟೈಮಲ್ಲಿ ನಾವು ಕಟ್ ಮಾಡ್ಕೋತಿದ್ದೀವಿ. ನಾವು ಚಿಕ್ಕ ಚಿಕ್ಕ ಏಳು ದಿನ ಮೂರು ದಿನ ಇರುತ್ತಷ್ಟೆ.
ನೋಡಿ ಫ್ರೆಂಡ್ಸ್,
ಈ ಥರ ರೆಡಿ.
ಮೈಸೂರು ಪಾಕ್ ರೆಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದೈತೆ.